ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ ದೀದಿಗೆ ಬಹುದೊಡ್ಡ ಪೆಟ್ಟನ್ನೇ ಕೊಟ್ರಲ್ಲ Modi. ಪಶ್ಚಿಮ ಬಂಗಾಳ ರಾಜಕಾರಣದಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಮಾಹಿತಿನ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಸಣ್ಣ ಪ್ರದೇಶ, ಪಶ್ಚಿಮ ಬಂಗಾಳದ ಒಂದು ಚಿಕ್ಕ ದ್ವೀಪ ಪ್ರದೇಶ Sandeshkhali, ಅದು ಯಾವ ರೀತಿ ಹೊತ್ತು ಉರಿತಾ ಇದೆ, ಇಡೀ ದೇಶವ್ಯಾಪಿ ಕಿಚ್ಚು ಹೊತ್ತಿಸಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಮಹಿಳಾ ಆಡಳಿತ ಇರುವ, ಅಂದ್ರೆ ಮಹಿಳೆ ಒಬ್ಬರು ಮುಖ್ಯಮಂತ್ರಿಯಾಗಿರುವ ರಾಜ್ಯದಲ್ಲಿ ಹೀಗೂ ಆಗಬಹುದಾ ಅಂತ ಜನ ಹುಬ್ಬೇರಿಸಿ ನೋಡುವಂತಾಗಿದೆ. ಅಲ್ಲಿನ ಪರಿಸ್ಥಿತಿ, ಹೆಣ್ಣು ಮಕ್ಕಳು ರೊಚ್ಚಿಗೆದ್ದಿರೋದು, ವಿಡಿಯೋಗಳು ವೈರಲ್ ಆಗಿರೋದು. ಈಗ ಕೊನೆಗೂ ಐವತ್ತೈದು ದಿನಗಳ ಬಳಿಕ Sheikh Shahjahan T M C ದೊಡ್ಡ ನಾಯಕ, ಒಂದು ಹಂತದಲ್ಲಿ ದೊಡ್ಡ ಹುದ್ದೆ, ಸಿಕ್ಕಾಪಟ್ಟೆ ದೊಡ್ಡ ಹುದ್ದೆ ಅಲ್ಲದೆ ಇದ್ರು Mamatha Banarjee ಕ್ಯಾಂಪ್ ಅಲ್ಲಿ ಗುರುತಿಸ್ಕೊಂಡಿರುವಂತ ಪ್ರಭಾವಿ ಈ Sheikh Shahjahan Sandeshkhali ಪ್ರಕರಣದಲ್ಲಿ ಈತನ ಮತ್ತು ಈತನ ಗುಂಪಿನ ವಿರುದ್ಧ, ಬೆಂಬಲಿಗರ ವಿರುದ್ಧನೇ ಆರೋಪ ಇರೋದು. ಒಂದೆರಡು ಕೇಸಲ್ಲ, ನಲವತ್ತು ಕೇಸ್ ಗಂಭೀರ ಆರೋಪಗಳನ್ನು ಎದುರಿಸ್ತಾ ಇರುವಂತಹ Sheikh Shahjahan ಕೊನೆಗೂ ಅರೆಸ್ಟ್ ಆಗಿದ್ದಾನೆ. ಅಂದ್ರೆ ಅನಿವಾರ್ಯವಾಗಿ ಪಶ್ಚಿಮ ಬಂಗಾಳ ಪೊಲೀಸರು ಕಸ್ಟಡಿಗೆ ತಗೊಂಡಿದ್ದಾರೆ. ಹೈಕೋರ್ಟ್ ಚಾಟಿ ಬೀಸ್ತು. ಹೈಕೋರ್ಟ್ ಇಡಿ ಸಿಬಿಐನೇ ಯಾವುದೇ ಕ್ಷಣದಲ್ಲಿ ಆತನನ್ನ ಬಂಧಿಸೋದಕ್ಕೆ ಸ್ವತಂತ್ರರು ಅನ್ನುವಂತಹ ವಿಚಾರವನ್ನ ಎತ್ತಿ ಹಿಡಿದ ಮೇಲೆ ಇಡಿ ಇನ್ನೂ ಒಂದು ಹೈಲೈಟ್ ಮಾಡ್ತು ಕೋರ್ಟಲ್ಲಿ, ಸ್ಟೇಟ್ ಪೊಲೀಸು ಯಾವುದೇ ರೀತಿಯಲ್ಲಿ ಆತನ ಜೊತೆಗೆ ಕೈ ಜೋಡಿಸಬಹುದು, ಕುತಂತ್ರವನ್ನು ಮಾಡಬಹುದು, ಕೇಸ್ ವೀಕ್ ಮಾಡಬಹುದು ಅನ್ನೋ ತನಕ. ಇಷ್ಟೆಲ್ಲ ಆದಮೇಲೆ ಟಿ ಎಂ ಸಿ ಈಗ ಒಂದು ವಾರದ ಹಿಂದೆ ಬಂಧಿಸ್ತೀವಿ ನಾವು ಅಂತ ಹೇಳಿತ್ತು. ಇನ್ನೇನು ಸಿ ಬಿ I ಇಡಿನೇ ಅಖಾಡಕ್ಕಿಳಿತಾರೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ತಾವು ಬಂಧಿಸುವಂತಹ ಭರವಸೆಯನ್ನು ಕೊಟ್ಟಿತ್ತು. ಅದೇ ರೀತಿಗೆ ಐವತ್ತೈದು ದಿನಗಳಾದ್ಮೇಲೆ ಬಂಧಿಸಿರೋದು. ಅದರ ಅರ್ಥ Mamatha Banarjee ರಕ್ಷಣೆಯಲ್ಲ ಆತ ಇದ್ದ, ಬೇಕಾದಾಗ ಬಂಧಿಸಬಹುದು, ಬೇಡ ಅಂದ್ರೆ ಬಿಡಬಹುದು ಅಂತ ಆಯ್ತಲ್ಲ. ಇಷ್ಟು ಗಂಭೀರ ಕೇಸ್ಗಳನ್ನು ಎದುರಿಸ್ತಾ ಇರೋ Sheikh Shahjahan ಇಷ್ಟು ದಿನ ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದ್ ಯಾಕೆ? ಈಗ ರಾಜಕೀಯ ಬ್ರಹ್ಮಾಸ್ತ್ರವಾಗ್ತಿದೆ ಇದು ಪಶ್ಚಿಮ ಬಂಗಾಳದಲ್ಲಿ. ಕೊನೆಗೂ ನೋಡಿ ಈ ಪ್ರಕರಣ ಯಾವ ತಿರುವು ಪಡ್ಕೊಳ್ತಾ ಇದೆ, ರಾಜಕೀಯವಾಗಿ ಇದು ಎಷ್ಟು ಮಹತ್ವದಾಗುತ್ತೆ ಅಂತ ಎಲೆಕ್ಷನ್ ಹೊತ್ತಲ್ಲಿ ಮೊನ್ಮೊನ್ನೆ ಅಷ್ಟೇ Sandeshkhali ಪ್ರಕರಣ ಕಿಡಿ ಹೊತ್ತುಕೊಳ್ತಲ್ಲ, ಆರಂಭ ಆಯ್ತಲ್ಲ. ಆಗ ಏನ್ ಹೇಳಿದ್ದು Mamatha Banarjee?
ಇದು ಆರ್ ಎಸ್ ಎಸ್ ನ ಸಂಚು, ಬಿಜೆಪಿಯ ಕುತಂತ್ರ, ಇಲ್ಲೇನು ನಡೆದೇ ಇಲ್ಲ, ಇಂಥದ್ದು ಸುಮಾರು ಕೇಸ್ಗಳಾಗೋದಿದೆ, ಎಲೆಕ್ಷನ್ ಕಾರಣದಿಂದಾಗಿ ಇಂಥದ್ದೆಲ್ಲ ತೆಗಿತಾರೆ ಬಿಜೆಪಿಯವರು, ಬೇಕು ಅಂತಲೇ ಸೃಷ್ಟಿ ಮಾಡಿರೋದಿದು, ಅಂಥದ್ದೇನು ಆಗೇ ಇಲ್ಲ ಅನ್ನೋದನ್ನ ಹೇಳಿದಂತಹ Mamatha Banarjee ಈಗ ಬೇಕು ಬೇಡವೋ ಅನಿವಾರ್ಯವಾಗಿ ಪ್ರಭಾವಿ ನಾಯಕ ಈ Sheikh Shahjahan ಒಳಗೆ ತುಂಬಬೇಕಾಗ ಬಂತು. ಅಷ್ಟರ ಮಟ್ಟಿಗೆ ಪೊಲಿಟಿಕಲ್ ಪ್ರೆಷರ್ ಎಲೆಕ್ಷನ್ ಹೊತ್ತಲ್ಲಿ ಹೆಣ್ಣು ಮಕ್ಕಳ ಆ ಸಿಟ್ಟು, ಪ್ರತಿಭಟನೆಯ ಕಿಚ್ಚು ಯಾವ ರೀತಿ ವ್ಯಾಪಿಸ್ತು ಇಡೀ ರಾಜ್ಯವನ್ನ ಅಂದ್ರೆ ಈಗ ಕಂಪನವೇ ಸೃಷ್ಟಿಯಾಗಿದೆ ಅಲ್ಲಿನ ರಾಜಕಾರಣದಲ್ಲಿ. ಒಂದ್ ಕಡೆ ಬಿಜೆಪಿ ಟಾರ್ಗೆಟ್ ಹಾಕೊಂಡಿದೆ ಈ ಸಲ ಭರ್ಜರಿಯಾಗಿ ಗೆಲ್ಬೇಕು ಅಂತ, ಅದು ರಾಜಕೀಯ ಲೆಕ್ಕಾಚಾರ. ಮತ್ತೊಂದು ಕಡೆಗೆ Sandeshkhali ಭಾಗದಲ್ಲಿ ಅಲ್ಲಿ ಏನಾಯ್ತು ಅನ್ನೋದನ್ನ, ಏನಾಗ್ತಾ ಇತ್ತು ಅನ್ನೋದನ್ನ ಕೇಳಿದ್ರೆ ಎಂಥವ್ರಿಗೂ ಮೈಯೆಲ್ಲ ಉರಿಯತ್ತೆ. ಅಲ್ಲಿ ಯಾವ ಕೋರ್ಟ್ ಇಲ್ಲ, ಕಚೇರಿ ಇಲ್ಲ, Sheikh Shahjahan ಸಾಮ್ರಾಜ್ಯ. ಭೂ ಹಗರಣ ವ್ಯಾಜ್ಯ ಬಗೆಹರಿಸ್ಕೊಳ್ಳೋದಕ್ಕೆ ಪೊಲೀಸು ಕೋರ್ಟು ಹೋಗ್ತಿರ್ಲಿಲ್ಲ, ಆತನ ಅಡಿಗೆ ಹೋಗ್ಬೇಕು. ಒಬ್ಬರಿಂದ ಸುಲಿಗೆ ಮಾಡೋದು, ಮತ್ತೊಬ್ರಿಗೆ ಹಂಚೋದು. ರಾಬಿನ್ ಹುಡ್ ಅಂತ ಅಂದ್ಕೊಂಡ್ಬಿಟ್ಟಿದ್ದ ಈ Sheikh Shahjahan. ಆದ್ರೆ ಈತನ ಬಗ್ಗೆ ಅಲ್ಲಿನ ಸ್ಥಳೀಯ ಮಹಿಳೆಯರು ಹೇಳೋದು ಕೇಳ್ಬಿಟ್ರೆ ಈತನನ್ನು ಹೇಗೆ ಹೊರಗಡೆ ಓಡಾಡ್ಕೊಂಡಿರೋಕ್ ಬಿಟ್ಟಿತ್ತು, ಅದು ಕೂಡ ಒಬ್ರು ಮಹಿಳಾ ಮುಖ್ಯಮಂತ್ರಿ ಇರುವಂತಹ ರಾಜ್ಯದಲ್ಲಿ ಅಂತ ಎಂಥವ್ರಿಗೂ ಅನ್ಸತ್ತೆ. ಹೆಣ್ಣು ಮಕ್ಕಳನ್ನ ಹಾಡು ಹಾಗಲೇ ಎಳ್ಕೊಂಡು ಟಿ ಎಂ ಸಿ ಆಫೀಸಿಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು, ರಾತ್ರಿ ಇಡೀ ಇರಿಸ್ಕೊಂಡು ಹೊರಗಡೆ ಕಳಿಸ್ತಾ ಇದ್ದಿದ್ದು, ತುಂಡು ತುಂಡು ಜಮೀನನ್ನ ತನಗ ಆಗುವ ರೈತರಿಗೆ ಎತ್ತೆತ್ತು ಕೊಡೋದು, ಸಹಾಯ ಮಾಡೋದಂಗ್ ಮಾಡೋದು, ಒಂದ್ ನಾಲ್ಕು ಜನ ಕೊಟ್ಟು ತೋರಿಸೋದು. ಯಾರು ತನ್ನ ಮಾತು ಕೇಳಲ್ವೋ ಅಂಥವ್ರಿಗೆ ಈ ರೀತಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವ ಮೂಲಕ, ಇಲ್ಲ ಅವರ ಭೂಮಿಯನ್ನ ಕಬಳಿಸುವ ಮೂಲಕ ಅವ್ರ ಜೀವನವನ್ನೇ ಮುಗಿಸೋದು. ಯಾರೋ ನಾಲ್ಕು ಜನಕ್ಕೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ದುಡ್ಡಿಲ್ದವ್ರಿಗೆ ಸಹಾಯ ಮಾಡೋದು, ಯಾರೋ ನಾಲ್ಕು ಜನಕ್ಕೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡೋದು, ಈ ರೀತಿ ಮಾಡುವ ಮೂಲಕ ಅಲ್ಲಿ ಮಹಾನ್ ಜನನಾಯಕನಂತೆ ಪೋಸ್ ಕೊಡ್ತಾ ಇದ್ದ Sheikh Shahjahan ಎಷ್ಟು ಜನರ ಜೀವನಕ್ಕೆ ಕೊಳ್ಳಿ ಇಟ್ಟಿದ್ದ ಅನ್ನೋದ್ರ ಬಗ್ಗೆ ಮಾತ್ರ ಇದುವರೆಗೂ ಬೆಳಕು ಚೆಲ್ಲದವರೇ ಇಲ್ಲ. ನಲವತ್ತಕ್ಕೂ ಹೆಚ್ಚು ಗಂಭೀರ ಸ್ವರೂಪದ ಪ್ರಕರಣಗಳಿದ್ರು ಅವನನ್ನ ಅರೆಸ್ಟ್ ಮಾಡುವ ತಂಟೆಗೆ ಹೋಗಿಲ್ವಲ್ಲ ಪೊಲೀಸರು. ಮಹಿಳೆಯರು ಪದೇ ಪದೇ ಹೋಗಿ ತಮ್ಮ ಫ್ಯಾಮಿಲಿ ಮೇಲೆ ದೌರ್ಜನ್ಯ ಆಗ್ತಿದೆ ಅಂತ ಕಂಪ್ಲೇಂಟ್ ಕೊಡೋಕ್ ಹೋದ್ರು ಎಫ್ ಐ ಆರ್ ಹಾಕುವಂತ ತಾಕತ್ತಿರ್ಲಿಲ್ಲ ಪೊಲೀಸರಿಗೆ. ಈ ಆಕ್ರೋಶ ಸಿಡಿತು, ಅಲ್ಲಿ ಬಿಜೆಪಿ ಹೋರಾಡ್ತು. ಬಿಜೆಪಿ ಮಾತ್ರ ಅಲ್ಲ, ಕಾಂಗ್ರೆಸ್ ಎಡಪಕ್ಷಗಳು ಕೂಡ Sandeshkhali ವಿಚಾರದಲ್ಲಿ ಟಿ ಎಂ ಸಿ ವಿರುದ್ಧ ಮುಗಿಬಿದ್ದು, ಯಾಕಂದ್ರೆ ಮೈತ್ರಿ ಬೇರೆ ಮುರಿದು ಬಿದ್ದಿತ್ತಲ್ಲ. ಹೈಕಮಾಂಡ್ ಲೆವೆಲ್ ಅಲ್ಲಿ ಕಾಂಗ್ರೆಸ್ Mamatha Banarjee ಅವ್ರನ್ನ ಓಲೈಸಿ ಸೀಟ್ ಶೇರ್ ಮಾತುಕತೆ ಟ್ರೈ ಮಾಡ್ತಿದ್ರು. ಲೋಕಲ್ ಕಾಂಗ್ರೆಸ್ ಅಲ್ಲಿ ಅಧೀರ್ ರಂಜನ್ ಚೌಧರಿ ಸೇರಿದಂತೆ ಅಲ್ಲಿನ ಲೋಕಲ್ ಕಾಂಗ್ರೆಸ್ ಅಲ್ಲಿ ಟಿ ಎಂ ಸಿ ಅಂದ್ರೆ ಉರಿದು ಬೀಳೋರೇ ಹೆಚ್ಚು. ನಮ್ಮ ಕಾರ್ಯಕರ್ತರ ರಕ್ತ ನಿಮ್ಮ ಕೈಯಲ್ಲಿದೆ, ನಿಮ್ಮ ಜೊತೆ ನಾವು ಹೆಜ್ಜೆ ಹಾಕೋದ, ಮೈತ್ರಿ ಮಾತೇ ಇಲ್ಲ ಅಂತ ಸೆಡ್ಡು ಹೊಡೆದಿದ್ದೆಲ್ಲ ಆಗಿದೆ, ನೋಡಿದ್ದೀವಿ. ಸೊ ಈ ಕೇಸಲ್ಲಿ ಎಲ್ಲ ಕಡೆಯಿಂದ ಪೊಲಿಟಿಕಲ್ ಪ್ರೆಷರ್ ಸೃಷ್ಟಿಯಾದ ಪರಿಣಾಮ ಕೊನೆಗೂ ತಪ್ಪೇ ಮಾಡಿಲ್ಲ ಅಂತ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದ ಈ Sheikh Shahjahan ಅಂಧರಾಗಿರೋದು.
ಸೊ ಇದು ಯಾವ ರೀತಿ ಸಂದೇಶವನ್ನು ಕೊಡ್ತಾ ಇದೆ? ಇಷ್ಟು ದಿನ ದೀದಿ ನಾಡಲ್ಲಿ ಹೆಣ್ಣು ಮಕ್ಕಳ ಮೇಲೆ ಏನೇನ್ ದೌರ್ಜನ್ಯ ಆಗ್ತಾ ಇತ್ತೋ ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನಿದ್ರ ತಪ್ಪೇ ಆಗಿಲ್ಲ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಅರೆಸ್ಟ್ ಯಾಕೆ ಈಗ? ಅರೆಸ್ಟ್ ಮಾಡೋದಾದ್ರೂ ಯಾಕೆ? ನಾಳೆ ಕೋರ್ಟು ವಾದ ಪ್ರತಿವಾದ ಏನೇ ಇರಬಹುದು, ಆದ್ರೆ ವೈರಲ್ ಆಗಿರುವ ವಿಡಿಯೋಗಳೇ ಕತೆ ಹೇಳ್ತಾ ಇದೆ, ಅಲ್ಲಿನ ಪರಿಸ್ಥಿತಿ ಏನು ಅನ್ನೋದನ್ನ ಹೇಳ್ತಾ ಇದೆ. ಇಡೀ ರಾಜ್ಯಕ್ಕೆ, ಪಶ್ಚಿಮ ಬಂಗಾಳದ ಇಡೀ ರಾಜ್ಯಕ್ಕೆ ಮಹಿಳೆಯರಿಗೆ ಕಠಿಣ ಸಂದೇಶವನ್ನ ರವಾನಿಸಿದೆ ಬೆಳವಣಿಗೆ, ಒಂದು ಸಣ್ಣ ದ್ವೀಪದಲ್ಲಾಗಿರುವ ಬೆಳವಣಿಗೆ. ಸೊ ಆರ್ ಎಸ್ ಎಸ್ ಬಿಜೆಪಿಯೇ ಇದನ್ನ ಖುದ್ದಾಗಿ ನೀಲನಕ್ಷೆ ಹಾಕಿ ಡಿಸೈನ್ ಮಾಡಿ ಪ್ಲಾಂಟ್ ಮಾಡಿರೋದು, ಸೃಷ್ಟಿಸಿರೋದು ಅಂತ ಹೇಳ್ತಾ ಇದ್ದ Mamatha Banarjee ತನ್ನ ಆಪ್ತನನ್ನ ಈಗ ಸೆರೆಮನೆಗೆ ಕಳಿಸಿರೋದು ನೋಡಿದ್ರೆ ರಾಜಕೀಯ ತಲ್ಲಣ ಸೃಷ್ಟಿಯಾಗೋ ತರ ಕಾಣಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಕುತ್ತಿಗೆಗೆ ಬಂದಿದೆ ಟಿ ಎಂ ಸಿಗೆ. ಕೊನೆಗೂ ಬಿಜೆಪಿ ಅಂದುಕೊಂಡಂತೆ ದೀದಿಯನ್ನ ಮಂಡಿಯೂರಿಸಿದೆ ಇಲ್ಲಿ ಈ ಕೇಸಲ್ಲಿ. ಮುಂದೇನಾಗತ್ತೆ ಗೊತ್ತಿಲ್ಲ, ಕೇಸ್ ವೀಕ್ ಮಾಡ್ತಾರೆ ಅಂತ ಕೋರ್ಟ್ಗೆ ಇಡಿನೇ ಮಾಹಿತಿ ಕೊಡ್ತಾ ಇದೆ, ತಮ್ಮ ರಿಪೋರ್ಟ್ ಅನ್ನು ಕೊಡ್ತಾ ಇದೆ. ಇದು ಹೇಗ್ ಪ್ರೊಸೀಡ್ ಆಗುತ್ತೆ ಕಾನೂನು ಹೋರಾಟದಲ್ಲಿ ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ತನಕದ ಬೆಳವಣಿಗೆಯಲ್ಲಿ Modi ಸವಾಲ್ ಹಾಕದಂತೆ ದೀದಿಗೆ ದೊಡ್ಡ ಪೆಟ್ಟೆ ಬಿದ್ದಿದೆ. ನೋಡಿ ಈತನ ಬ್ಯಾಕ್ ಗ್ರೌಂಡ್ ಅನ್ನ, ಕಂಡಕ್ಟರ್ ಆಗಿ ಸಣ್ಣ ಪುಟ್ಟ ತರಕಾರಿ ವ್ಯಾಪಾರ ಅದು ಇದು ಮಾಡ್ಕೊಂಡಿದ್ದಂಥ ವ್ಯಕ್ತಿ ಹತ್ರ ಹದಿನೇಳು ಕಾರು, ನಲವತ್ಮೂರು ಎಕರೆ ಜಮೀನು, ಎರಡು ಕೋಟಿ ಮೌಲ್ಯದ ಚಿನ್ನ, ಇದು ಘೋಷಣೆ ಮಾಡ್ಕೊಂಡಿರುವಂತಹ ಆಸ್ತಿ. ಇದರ ಎಷ್ಟೋ ಪಟ್ಟು ಆಸ್ತಿ ಆತನ ಬಳಿ ಅನಧಿಕೃತವಾಗಿ ಇದೆ ಅಂತ ಅಲ್ಲಿನ ಪ್ರತಿಯೊಬ್ರು ಮಾತಾಡ್ತಾರೆ. ಅಷ್ಟೇ ಅಲ್ಲ, ಈ ವ್ಯಕ್ತಿ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಳಿಕ ಬಿಜೆಪಿಯ ಮೂರು ಜನ ಕಾರ್ಯಕರ್ತರನ್ನ ಮುಗಿಸಿದ್ದಾನೆ, ಒಂದು ಸಣ್ಣ ಸುಳಿವು ಸಿಗದಂತೆ ಸುಟ್ಟು ಭಸ್ಮ ಮಾಡಿದ್ದಾನೆ ಅನ್ನುವಂಥ ಗಂಭೀರ ಆರೋಪ ಇದೆ. ಒಂದು ಕೇಸಲ್ಲಿ ಜಾಮೀನ್ ತಗೊಳಕ್ ನೋಡಿದ್ರೆ ಇನ್ನೊಂದು ತಗ್ಲಾಕೊಳ್ಳುತ್ತೆ. ಸೊ ಈಸಿ ಇಲ್ಲ. ಈಗ ಸದ್ಯ ಪೊಲೀಸರ ಬಲೆಗೆ ಬಿದ್ದಿರುವಂತ ಶಹಜಹಾನ್ ಕಥೆ ಈಸಿ ಇಲ್ಲ. ನೋಡಿ, ಮಹಿಳೆಯರು ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಅವರು ಉಸಿರು ಕಟ್ಟಿದ ಪರಿಸ್ಥಿತಿಯಿಂದ ಇಷ್ಟಾದ್ರೂ ಹೊರಗಡೆ ಬರೋದಕ್ಕೆ ಒಂದು ಅವಕಾಶ ಸಿಕ್ತು. ಇಷ್ಟು ದಿನ ಅವ್ರ ಕಷ್ಟ ಕೇಳೋರು ಯಾರು ಇರ್ಲಿಲ್ಲ. ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದು ration scam, food grain scam ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಈ ಶಹಜಹಾನ್, ಆತನ ಮೇಲಿನವರು ಒಂದಿಷ್ಟು ಜನ ದೀದಿ ಬಲಗೈ ಬಂಟ್ರುಗಳು, ಅವ್ರದ್ದೆಲ್ಲ ಹೆಸರಿದ್ದಂತಹ ದೊಡ್ಡ ಸ್ಕ್ಯಾಮ್, ಅದ್ರ ಬೆನ್ನಿಗೆ ಬಿದ್ದು ಬಂದಂಥ ಇಡಿ ಅಧಿಕಾರಿಗಳ ಮೇಲೇನೆ ಅಟ್ಯಾಕ್ ಆಗತ್ತೆ. ಅದಾದ ಮೇಲೆ ಮಹಿಳೆಯರು, ಮಾಧ್ಯಮಗಳು ಮತ್ತು ಇಡಿ ಅಧಿಕಾರಿಗಳ ಮುಂದೆ ಈತನ ವಿಚಾರ ಎಷ್ಟು ಸೀರಿಯಸ್ ಇದೆ, ಇಡೀ ದೇಶಕ್ಕೆ ತಿಳಿಸಬೇಕಾದಂತಹ ಅತಿ ಗಂಭೀರ ಸ್ವರೂಪದ ಪ್ರಕರಣ ಅನ್ನೋದನ್ನ ತೆರೆದಿಡ್ತಾರೆ. ಆಮೇಲೆ ಪ್ರಕರಣಕ್ಕೆ ತಿರುವು ಸಿಗ್ತಾ ಹೋಗಿ ಇಲ್ಲಿಗೆ ಬಂದು ನಿಂತಿರೋದೀಗ ಸಣ್ಣ ವಿಚಾರ ಅಲ್ಲ. ಈತನ ಆಸ್ತಿ ಬೆಳೆದಿರುವ ರೀತಿ ನೋಡಿದ್ರೆ ಇಷ್ಟೆಲ್ಲ ಆರೋಪಗಳಿದ್ದೂ ಕೂಡ ದೀದಿ ಆತನನ್ನ ಟಚ್ ಮಾಡೋಕ್ಕೂ ಬಿಡದೆ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದ ರೀತಿ ನೋಡಿದ್ರೆ ಆತ ಟಿ ಎಂ ಸಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಈ ಭಾಗವನ್ನ ಟಿ ಎಂ ಸಿ ಭದ್ರಕೋಟೆ ಮಾಡಿದ್ದೀತ.
ಹಾಗಾಗಿ ಈತನಿಗೆ ಡಿಮ್ಯಾಂಡೋ ಡಿಮ್ಯಾಂಡು ಪಕ್ಷದಲ್ಲಿ. ಈಗ ಬಿಜೆಪಿಯ ಅಸ್ತ್ರ ಯಾವ ರೀತಿ ಗುರಿ ತಲುಪತ್ತೆ ಅನ್ನೋದನ್ನು ಕಾದು ನೋಡಬೇಕು. ರಾಜಕೀಯವಾಗಿ ಪಶ್ಚಿಮ ಬಂಗಾಳದ ಚುನಾವಣೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಸದ್ಯದಲ್ಲೇ ಲೋಕಸಭಾ ಚುನಾವಣೆ ಅದೃಷ್ಟ ಪರೀಕ್ಷೆ ಎರಡು ಪಕ್ಷಗಳಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.